ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ರಾಯರ ಅನುಗ್ರಹದಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ಸೊ ಇವತ್ತೇನು ವಿಷಯ ನೋಡಿದ್ದೀರಾ ಆಲ್ರೆಡಿ ತಮ್ಲೈನ್ ನೋಡಿ ನಿಮ್ಗೆ ಗೊತ್ತಾಗಿರತ್ತೆ ನಾನು ಏನು ಹೇಳಕ್ಕೆ ಬಂದೀನಿ ಅಂತ. ಹೌದು, ಒಬ್ಬರು ಸಿಸ್ಟ್ರಿಗೆ ತುಂಬ ದಿನಗಳ ಹಿಂದೆ ನನಗೆ ಅಕ್ಕ ತುಂಬ ಕೆಲಸದ ಅಗತ್ಯ ಇದೆ, ಏನು ಮಾಡಲಿ ಅಂತ ಕೇಳಿದರು. ಸೊ ಅವ್ರಿಗೋಸ್ಕರ ಒಂದು ಪೂಜೆನ ಹೇಳ್ಕೊಟ್ಟಿದ್ದೆ. ಸೊ ಅವ್ರ ಪೂಜೆನೇ ಮಾಡ್ದೇ ರಾಯರ ಅನುಗ್ರಹ ಆಗಿದೆ. ಆಲ್ರೆಡಿ ಅವರಿಗೆ ಜಾಬ್ ಆಗಿದೆ. ತಿಂಗಳಿಗೆ ಅವರಿಗೆ 25,000 ಸಂಬಳ ಬರ್ತಾ ಇದೆ ಅಂತ. ಇದರಲ್ಲಿ ತುಂಬ ಖುಷಿಯಾಗಿದ್ದೀವಿ ಅಕ್ಕ ಅಂಥೇಳಿ ನಿನ್ನೆ ನನಗೆ ಮೆಸೇಜ್ ಮಾಡಿದರು. ಸೊ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಫುಲ್ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಗೊತ್ತಿರೋರಿಗೆ ಶೇರ್ ಮಾಡಿ, ಹಾಗೆ ಒಂದೇ ಒಂದು ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ಕಮೆಂಟ್ ಮಾಡಿ. ಏನಪ್ಪ ಅಂದರೆ ರಾಯರ ಪೂಜೆ ಅಷ್ಟೇ ಅಲ್ಲದೆ ನಾವು ನಮ್ಮಲ್ಲಿರೋ ವ್ಯಕ್ತಿತ್ವನ ಒಂದು ರಾಯರಿಗೆ ಇಷ್ಟ ಆಗೋ ರೀತಿ ಬದುಕಿದರೆ ಸಾಕು, ರಾಯರು ಒಳ್ಳೇದು ಮಾಡ್ತಾರೆ ಅನ್ನೋದಕ್ಕೆ ಇವರೇ ಸಾಕ್ಷಿ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಇವರಿಗೆ ನಾನು ಸಿಂಪಲ್ಲಾಗಿ ಏನೂ ಇಲ್ಲ, ಪೂಜೆ ಮಾಡ್ಕೊಂಡು ಹೋಗಿ ಚೆನ್ನಾಗಿ, ಆದರೆ ನಿಮ್ಮ ಕೈಲಾದಷ್ಟು ಒಂದು ಹಣ್ಣು ಹಂಪಲು ಇಟ್ಟು ತುಪ್ಪದ ದೀಪ ಹಚ್ಚಿ ರಾಯರಿಗೆ ಮನಸಾರೆ ಭಕ್ತಿ ಮಾಡಿ ಬೇಡ್ಕೊಳ್ಳಿ ಅಂತ ಮಾತ್ರ ಹೇಳಿದ್ದೆ. ಇವರು ಅಷ್ಟು ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಕೆಲಸ ಹುಡುಕು ಬರ್ದಲ್ಲೇ ಇದ್ದರು, ತುಂಬ ಕಷ್ಟಪಡ್ತಾಯಿದ್ರು ಪಾಪ, ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಅಂತ. ಹಾಗೆ ಅವ್ರು ಏನೂ ಇಲ್ಲ, ದಿನ ಮಠಕ್ಕೆ ಹೋಗೋದು, ಪ್ರದಕ್ಷಿಣೆ ಹಾಕೋದು, ಬರೋದು, ದಿನ ದಿನ ಮಾಡಿದಾರಂತೆ. ಅದು ನಾವು ಗುರುವಾರಕ್ಕೊಮ್ಮೆ ಹೋಗೋದು ತುಂಬ ಕಠಿಣ ಆಗಿರುತ್ತೆ, ಕೆಲವೊಬ್ರಿಗೆ ಹೋಗೋಕ್ಕಾಗಂಗಿಲ್ಲ. ಆದರೆ ಇವರು ದಿನ ಅವ್ರು ಹೋಗೋ ಹಾದಿಯಲ್ಲಿ ರಾಯರ ಮಠ ಇರೋದ್ರಿಂದ ದಿನ ಹೋಗೋದು, ರಾಯರಿಗೆ ಪ್ರದಕ್ಷಿಣೆ ಹಾಕೋದು, ಪೂಜೆ ಟೈಮ್ಗೆ ಕರೆಕ್ಟಾಗಿ ಹೋಗ್ತಾಯಿದ್ರಂತ. ಹೋಗಿಬಿಟ್ಟು ಪ್ರದಕ್ಷಿಣೆ ಹಾಕೋದು, ರಾಯರಿಗೆ ಕೇಳ್ಕೊಳ್ಳೋದು, ದಿನ ಹೇಳೋದು, ನನ್ನ ಕೆಲಸ ಕೊಡಿಸಿ ರಾಯರೇ, ಒಂದು ಕೆಲಸ ಕೊಡಿಸಿ ರಾಯರೇ, ನಿಮ್ಮ ನೆರಳಲ್ಲೇ ಬದುಕ್ತೀನಿ ಅಂತ ದಿನ ಹೇಳ್ಕೊತಿದ್ರಂತೆ. ಸೊ ಹಾಗೆ ಕಂಟಿನ್ಯೂ ಆಗಿ ಒಂದು ತಿಂಗಳು ಮಾಡಿದಾರೆ. ಒಂದು ತಿಂಗಳ ಬಳಿಕ ಅವರಿಗೆ ಒಂದು ಹಿಂಗೆ ಕೇಳ್ಕೊಂಡು ಹೋದಾಗ ಒಬ್ಬರು ಬೇಡ ಅಂದಂಥವ್ರು ಮತ್ತೆ ವಾಪಸ್ ಕರೆದು, ಇಲ್ಲಮ್ಮ ನಮ್ಮಲ್ಲಿ ಕೆಲಸ ಇದೆ, ನೀನು ಮಾಡು. ಮೊದಲು ಕೇಳಿದಾಗ ಬೇಡ ಅಂದಿದ್ರಂತೆ. ವಾಪಸ್ ಕರೆದು, ಇಲ್ಲ ತಿಂಗಳಿಗೆ 25 ಮಾತ್ರ ಸ್ಯಾಲ್ರಿ ಕೊಡೋಕ್ಕಾಗತ್ತೆ, 25,000, ನೀನು ಕೆಲಸ ಮಾಡೋಂಗಿದ್ರೆ ಮಾಡು ಅಂತ ಹೇಳಿದ್ರಂತೆ. ಸೊ ಅವ್ರು ತುಂಬ ಖುಷಿಯಾಗಿ ಅವ್ರಿಗೆ ಕೆಲಸ ಸಿಕ್ಕರೆ ಸಾಕಾಗಿತ್ತು. ತುಂಬ ಖುಷಿಯಿಂದ ಆ ಕೆಲಸಕ್ಕೆ ಜಾಯ್ನ್ ಆಗ್ಯಾರಂತ ಅವ್ರು ಶೇರ್ ಮಾಡ್ಕೊಂಡ್ರು ನನ್ನ ಜೊತೆ. ತುಂಬ ಖುಷಿ ಆಯಿತು ನನಗೂ ಕೂಡ. ಹೆಂಗೆ ರಾಯರಿಂದ ಎಲ್ರಿಗೂ ಒಳ್ಳೇದಾದರೆ ಅಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ. ಖಂಡಿತ ಆಗತ್ತೆ, ನೀವು ಒಳ್ಳೆ ಮನಸ್ಸಿಂದ ಒಳ್ಳೆ ಭಕ್ತಿ ಮಾಡಿದರೆ ಸಾಕು, ಇನ್ನೇನು ಬೇಕಾಗಿಲ್ಲ ರಾಯರಿಗೆ. ಒಳ್ಳೆ ಮನಸ್ಸನ್ನು ನೋಡ್ತಾರೆ ರಾಯರು ಅಷ್ಟೇ. ನಿಷ್ಕಲ್ಮಶ ಭಕ್ತಿಗೆ ಒಲಿದೇ ಇರೋ ದೇವರನ್ನೇ ಎಲ್ಲ ಖಂಡಿತ ಒಳ್ಳೇದಾಗತ್ತೆ. ಸೊ ನಿಮಗೇನಾದರೂ ಮತ್ತೆ ಅನುಗ್ರಹ ಬೇಕಾಗಿದ್ದರೆ ಖಂಡಿತ ರಾಯರನ್ನು ಕೇಳ್ಕೊಳ್ಳಿ, ಖಂಡಿತ ಕೊಡ್ತಾರೆ. ಹಾಗೆ ಮತ್ತೇನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ತಿಳಿಸ್ತೇನಂತ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಖುಷಿ ವಿಚಾರ ಹಂಚ್ಕೊಳ್ಳೋದಿತ್ತು, ಹಂಚ್ಕೊಂಡೆ. ನಿಮ್ಗೆ ಯಾರಿಗಾದರೂ ಶೇರ್ ಮಾಡೋದಿದ್ರೆ ಖುಷಿಯಾಗಿ ಶೇರ್ ಮಾಡಿ ಅಷ್ಟೇ, ಸಪೋರ್ಟ್ ಮಾಡಿ. Thank you so much all, bye.